ವ್ಯಾಮೋಹ ಹೆಚ್ಚಿತು. ನನ್ನ ಮನೆಯ ಬಾಳಿಗೆ ಕಾಡಿಚ್ಚೆ ಕಾಲಿಟ್ಟಿತು. ಹುಚ್ಚ, ನಾನೊಬ್ಬ ಹುಚ್ಚ. ನಾನು ಹುಚ್ಚ, ನಾನು ಹುಚ್ಚನಲ್ಲ, ಅಲ್ಲ, ನಾನು ಹುಚ್ಚನಲ್ಲ.
ನನ್ನ ತಮ್ಮ
ಮನೆಯ ಮಾನ ಕಾಪಾಡಿದ್ದಕ್ಕಾಗಿ ನನಗೆ ನನ್ನ ತಮ್ಮ ಕೊಟ್ಟ ಬಹುಮಾನ. ಹುಚ್ಚ, ಹುಚ್ಚ, ಹುಚ್ಚ. ಕಟ್ಟಿಕೊಂಡ ಹೆಂಡತಿ ಈ ನನ್ನ ನಾಟಕಕ್ಕೆ ದುರಂತ ನಾಯಕಿಯಾದಳೆ. ನಾನು ಯಾರಿಗಾಗಿ ಬದುಕಬೇಕು? ಯಾರಿಗಾಗಿ ಬದುಕಲಿ? ನಾನು ಹುಚ್ಚ, ನಾನು ಹುಚ್ಚ, ನಾನು ಹುಚ್ಚ. ಎಲೆ ನಾಗೇಗೌಡ, ನನ್ನ ಮನೆಯ ಬಾಳನ್ನೇ ಬುಡಬೇಲು ಮಾಡಿದ ನಿನ್ನ ನೀಚ ಬುದ್ಧಿಯಿಂದ ನಾನು ಬಾಯಾರಿ ಬೆಂಡಾಗಿ ನಿನ್ನ ರಕ್ತ ಕುಡಿದಾಗಲೇ ನನ್ನ ದಾಹವನ್ನು ಇಂಗಿಸಿಕೊಳ್ಳುವೆ. ನಾನು ಬಂದೇ ಬರುವೆನು. ಬೇಡಿ, ನನಗೆ ಕಲ್ಲು ಉಗಿಯಬೇಡಿ. ನಾನು ಹುಚ್ಚನಲ್ಲ, ಹುಚ್ಚನಲ್ಲ. ಬೇಡಿ, ಬೇಡಿ, ಬೇಡಿ.
ಏನಪ್ಪ ಈ ಮನುಷ್ಯರು ಎದುರಿಗೆ ಬರುವವರು ಕಾಣುವುದಿಲ್ಲವೇ ಇವರ ಕಣ್ಣಿಗೆ?
ಅಯ್ಯೋ, ಮಿಲಿಟರಿ ಸೇರಿ ದೇಶ ಉದ್ಧಾರ ಮಾಡುವ ಕುಮಾರರೇ, ನಾನು ನಿಮಗೆ ಕಾಣಲಿಲ್ಲ. ನೀವು ಕಣ್ಣಿತ್ತವರು, ನೀವಾದರೂ ನೋಡಬಹುದಿತ್ತಲ್ಲ.
ಅಯ್ಯೋ, ನೀವು ಜಗದೀಶಣ್ಣ.
ಅಯ್ಯೋ, ನೀವು ಜಗದೀಶಣ್ಣ ಅಲ್ವೇ?
ಯಾವ ಜಗದೀಶಣ್ಣ? ಇದ್ದಪ್ಪ ತಮ್ಮ ನನ್ನನ್ನು ಮನೆಯಿಂದ ಕತ್ತಿಗೆ ಕೈ ಕೊಟ್ಟು ಹೊರದಬ್ಬಿದ. ಮನೆಯ ಮಾನ ಕಾಪಾಡಿದ್ದಕ್ಕೆ ನನ್ನ ತಮ್ಮ ಕೊಟ್ಟ ಉಡುಗೊರೆ ಇದು. ನೀನು ಯಾರು?
ಜಗದೀಶಣ್ಣ, ನಾನು ಪ್ರಕಾಶ, ಗೊತ್ತಾಗಲಿಲ್ಲವೇ? ಎಲೆ ವಿಧಿ, ಎಷ್ಟೊಂದು ಕಠೋರವಾಗಿದೆ ಈ ನಿನ್ನ ಮನಸ್ಸು. ದೇವರಂತ ಜಗದೀಶನಿಗೆ ನೀನು ಮಾಡಿದ್ದು ಅನ್ಯಾಯ, ಅನ್ಯಾಯ. ಜಗದೀಶಣ್ಣ, ನಾನು ನಿನ್ನ ತಮ್ಮ ಮಿಲಿಟರಿಗೆ ಹೋದ ಪ್ರಕಾಶ.
ಬೇಡಪ್ಪ ಬೇಡ, ನಿಮ್ಮ ಮಿಲಿಟರಿ ಸಹವಾಸನೇ ಬೇಡ. ನನ್ನ ತಮ್ಮ ಮಾಡಿದ ಹಾಗೆ ನೀನು ನನ್ನನ್ನು ಹೊಡೆದು ಬಿಟ್ಟರೆ ನಾನೇನು ಮಾಡಲಿ? ಈಗ ನನಗೆ ತುಂಬಾ ಹಸಿವಾಗಿದೆ, ನನಗೆ ತಿನ್ನಲು ಏನಾದರೂ ಕೊಡು.
ಎಲ್ಲೋ ದೈವವೇ, ಎಂಥ ದೃಶ್ಯವನ್ನು ನೋಡಲೆಂದು ನನ್ನನ್ನು ಇಲ್ಲಿಗೆ ಕರೆಸಿದೆಯಾ? ಜಗದೀಶಣ್ಣ, ನೀನು ಒಂದು ಹಣ ಕೊಡದಿದ್ದರೆ ನಾನು ಈ ಸ್ಥಿತಿಗೆ ಬರುತ್ತಿರಲಿಲ್ಲ. ಇದು ನೀನು ನೀಡಿದ ವರ ನಾ.
ಏ ದೇವಾ, ಏನಪ್ಪ ನಿನ್ನ ಈ ಲೀಲಾವೇಶ? ಈ ಜಗದೀಶನ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿ ಕಂಡು ಕಂಡದಂತೆ ಸಂತೋಷ ಪಡುತ್ತಿದ್ದೆ ಏನೋ ತಂದೆ. ಇದಕ್ಕೆ ನ್ಯಾಯವೇ? ಇದಕ್ಕೆ ಕೊನೆಯೇ ಇಲ್ಲವೇ? ದೇವಾ, ದೇವಾ, ತಲೆ ಕೆಟ್ಟು ತಿರುಗುವಂತೆ ತಿರುಕನಂತೆ ನನಗೆ ಶಾಪವೇನೆ ಕಿಟ್ಟೆ. ನಾನು ಮಾಡಿದ ಕರ್ಮ ಇನ್ನೂ ಮುಗಿದಿಲ್ಲವೇ ದೇವಾ? ನೀನೆಷ್ಟೇ ಕಷ್ಟ ಕೊಟ್ಟರು ಸತ್ಯವನ್ನು ಬಿಟ್ಟು ಬೇರೆ ಅನ್ಯಾಯದ ಮಾರ್ಗದಲ್ಲಿ ನಾನು ನಡೆಯಲಾರೆ ತಂದೆ, ನಾನು ನಡೆಯಲಾರೆ.
ಜಗದೀಶಣ್ಣ, ಅಲ್ಲಿ ನೋಡು, ಯಾರು ಬಂದಿದ್ದಾರೆ?
ನಾನು ನೋಡುತ್ತಿರುವುದು ಕನಸೋ ಅಥವಾ ನನಸೋ? ಇವರು ಮತ್ತು ನನ್ನನ್ನು.
ಅಣ್ಣ, ಈ ಪಾಪಿಯನ್ನು ಕ್ಷಮಿಸಣ್ಣ, ಕ್ಷಮಿಸು. ಭೂಮಿ ಆಕಾಶ ಮೇಲೆ ಅನುಮಾನ ಪಟ್ಟಂತೆ ನಿನ್ನ ಮೇಲೆ ಅನುಮಾನ ಪಟ್ಟು ಅಲೆಯನ್ನು ಎಬ್ಬಿಸಿ ಬಿಟ್ಟೆ ಅಣ್ಣ ನಿನ್ನ ಬಾಳಿನಲ್ಲಿ. ಈ ನನ್ನ ತಮ್ಮನನ್ನು ನೀ ಕ್ಷಮಿಸಣ್ಣ, ಕ್ಷಮಿಸು.
ಜಗದೀಶ್, ಮೋಸಗಾರ ಮಾತನ್ನು ಕೇಳಿ ನಾನಿನ್ನನ್ನು ತಪ್ಪಾಗಿ ತಿಳ್ಕೊಂಡೆ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸು.
ಸಂಗಮೇಶ ಗೌರಿ, ತಪ್ಪು ಕ್ಷಮಿಸಲು ನಾನ್ಯಾರು? ಆ ತಪ್ಪು ನಿಮಗೆ ಅರಿವಾಗಿದೆ, ಅದೇ ನಿಮಗೆ ಶಿಕ್ಷೆ. ಬದುಕು ಒಂದು ಜಟಕಾ ಬಂಡಿಯಂತೆ, ವಿಧಿಯಾದರ ಸಾಹೇಬ. ಮದಿಗೂ ಮಸನಕ್ಕೂ ಹೋಗುವಂತ ಆ ಮಂಕುತಿಮ್ಮ ಬಲ್ಲವನೇ ಹೇಳಿಲ್ಲವೇ? ತಾನೊಂದು ಬಗೆದರೆ ದೈವವೊಂದು ಬಗದಂತೆ. ಮನೆಯ ಮಾನಕ್ಕಾಗಿ ನಾನು ಹೇಳಿದ ಒಂದೇ ಒಂದು ಸುಳ್ಳಿಗಾಗಿ ನಾನು ಮುಚ್ಚಿಟ್ಟ ತಪ್ಪು ನನಗೆ ಪ್ರಾಯಶ್ಚಿತ್ತವಾಯಿತು.
ಅಣ್ಣ, ಸಾವಿರ ಸಲ ನಿನ್ನ ಕಾಲು ಹಿಡಿದು ಬೇಡಿಕೊಂಡರು ನಾಂದು ತಪ್ಪೇ ಅಣ್ಣ, ತಪ್ಪು. ಗಾಯದ ಮೇಲೆ ಮತ್ತೆ ಮತ್ತೆ ಬರೆಯದು ನಿನ್ನ ಗುರು ನುಡಿಗಳನ್ನು ಆಡಬೇಡಣ್ಣ. ನಾನು ಮಾಡಿದ ತಪ್ಪಿಗೆ ಸಾವಿರ ಸಾವಿರ ಸಪ್ಪೆ ಕ್ಷಮಿಸಿದರೂ ತಪ್ಪಿಲ್ಲಣ್ಣ. ಈ ಪಾಪಿಗಳ ಮುಖ ತೋರಿಸಬಾರ್ದೆಂದು ನಾವು ಸಾಯಬೇಕಂತ ಹೊರಟಿದ್ದೆ. ಪ್ರಕಾಶ ಬಂದ ಇದ್ದ ಸತ್ಯ ಹೇಳಿದಾಗ ಅದಕ್ಕೆ ಮುಂದೆ ಮುಂದೆ ನಿಮ್ಮ ಸಂಸಾರ ನಮ್ಮ ಸಂಸಾರವನ್ನು ಛಿದ್ರ ಛಿದ್ರ ಮಾಡಿದ ಆ ದುಷ್ಟ ಪ್ರತಾಪ ಮತ್ತು ನಾಗೇಗೌಡ ಕುಡಿದ ಮನೆಯಲ್ಲಿ ಇದ್ದ ಸತ್ಯವನ್ನು ಹೇಳಿಬಿಟ್ಟರು. ಅಣ್ಣ, ದೇವರಂತ ಅತ್ತಿಗೆ ಯಾವ ತಪ್ಪು ಮಾಡಿಲ್ಲ ಅಣ್ಣ. ಆ ಮನೆ ಹಾಳ ಮೋಸದಿಂದ ಬಲಿಯಾಗಿದ್ದಾಳೆ ನನ್ನ ಅತ್ತಿಗೆ.
ಜಗದೀಶಣ್ಣ, ನೊಂದು ಬಂದವರಿಗೆ ನೋವಿನ ಮಾತುಗಳನ್ನು ಆಡದೆ ಎಲ್ಲರೂ ಒಂದಾಗಿ ಅರಸರಾಗಿ ಬಾಳಬೇಕಾದ ನೀವು ಅರವತ್ತಿನ ಊಟಕ್ಕೂ ಪರದಾಡಿ ಜೀವನ ಸಾಗಿಸಿದ್ದೀರಿ.
ಪ್ರಕಾಶ, ನನ್ನ ಮನೆಯ ಮುರಿದು ನಾಶವಾಗಿ ವಿಷ ಅಂಚಿಗೆ ಹೋಗದಾಗ ನೀನೇ ಬಂದು ನನ್ನ ಮನೆಯನ್ನು ಕಾಪಾಡಿದೆ. ನಿನಗೆ ಆ ದೇವರು ಚೆನ್ನಾಗಿಟ್ಟರಲಿ.
ಶಿವಪ್ಪ, ಶಿವಪ್ಪ, ಇದು ಶಿವಪ್ಪನ ಮನೆಯಲ್ಲವೇ? ಶಿವಪ್ಪ ಎಲ್ಲಿ?
ಯಾರಪ್ಪ ನೀನು? ಯಾವ ಶಿವಪ್ಪ? ಏನಾಗಬೇಕಾಗಿತ್ತು ನಿಮಗೆ?
ಈ ಊರಲ್ಲಿ 25 ವರ್ಷಗಳ ಹಿಂದೆ ಶಿವಪ್ಪ ಒಬ್ಬನಿಂದ, ಅವನೆಲ್ಲೀಗ?
ಅವನು ನಮ್ಮ ಮಾವ, ನಮ್ಮನ್ನೆಲ್ಲರನ್ನು ಬಿಟ್ಟು ಸ್ವರ್ಗವಾಸಿಯಾಗಿದ್ದಾನೆ. ಏನ ಹೇಳಬೇಕಾಗಿತ್ತು ಹೇಳಿ ನಮಗೆ.
ಹಾಗಾದರೆ ನೀವು ಆ ಶಿವಪ್ಪ ಬೆಳೆಸಿದ ಮಕ್ಕಳು ಜಗದೀಶ ಸಂಗಮೇಶ್ವರರೇ?
ಹೌದು.
ಹೌದು, ನಾನೇ ಜಗದೀಶ ಸಂಗಮೇಶ. ಏನಾಗಬೇಕು ಏನು ಹೇಳು?
ಅದೊಂದು ದೊಡ್ಡ ಕತೆ. ಇಂದಿಗೆ 25 ವರ್ಷಗಳ ಹಿಂದೆ ನಡೆಬಾರದ ಘಟನೆ ನಡೆದು ಹೋಯಿತು. ಹಸ್ತಿನಾಪುರದಲ್ಲಿ ರಾಜಪ್ಪನವರೆಂಬ ಆಗರ್ಭ ಶ್ರೀಮಂತರು ಜೊತೆಗೆ ಹತ್ತೂರು ಒಡೆಯರು.
ಹತ್ತೂರು ಒಡೆಯರ್ ರಾಜರು, ಅವರ ಎರಡು ಗಂಡು ಮಕ್ಕಳು, ಅವರೇನವರು ನೀವೇ. ಹೀಗಿರುವಾಗ ಒಂದು ದಿನ ಆ ದುಷ್ಟ ನಾಗೇಗೌಡನ ಕುತಂತ್ರದಿಂದ ಕಾರು ಅಪಘಾತ ಮಾಡಿ ರಾಜಪ್ಪನವರನ್ನು ಕೊಲೆ ಮಾಡಿದರು. ನಾನು ಆ ಕಾರಿನ ಡ್ರೈವರ್ ಸತ್ಯ ನಿಮ್ಮಿಬ್ಬರನ್ನು ಕಟ್ಟಿಕೊಂಡು ಅವರು ಕಣ್ಣು ತಪ್ಪಿಸಿ ಕಾಡಿನಲ್ಲಿ ಓಡಿ ಓಡಿ ಕೊನೆಗೆ ಮಲ್ಲಿಕಾರ್ಜುನ ದೇವಸ್ಥಾನ ಹತ್ತಿರ ಬಂದು ನಮ್ಮ ಊರಿನಂದ್ರೆ ನಿಮ್ಮನ್ನು ಸಾಕಿದ ಪುಣ್ಯಾತ್ಮ ಶಿವಪ್ಪ ಸಿಕ್ಕ.
ಅವನಿಗೆ ನಿಮ್ಮನ್ನು ಒಪ್ಪಿಸಿ ಸತ್ಯವನ್ನು ಆಮೇಲೆ ಹೇಳುತ್ತೇನೆಂದು ಶಿವಪ್ಪನನ್ನು ಕಳಿಸುವುದರೊಳಗೆ ಆ ದುಷ್ಟ ನಾಗೇಗೌಡ ಮತ್ತು ಕಾಡ್ಯ ಬೆನ್ನು ಹತ್ತಿದ್ರು. ಆಗ ನನ್ನನ್ನು ಹಿಡಿದು ಮಕ್ಕಳು ಇಲ್ಲಿ ಎಂದು ವಿಚಿತ್ರ ಕೊಟ್ಟು ಕೇಳಿದ್ರು. ಆದ್ರೆ ನಾ ಬಾಯಿ ಬಿಡಲಿಲ್ಲ. ಆಗ ನನ್ನನ್ನು ತಮ್ಮ ಕರಾಳ ಕತ್ತಿನಲ್ಲಿ ಸೆರೆವಾಸದಲ್ಲಿಟ್ಟರು. ಇಂದು ನಾನು ತಪ್ಪಿಸಿಕೊಂಡು ಓಡಿ ಬಂದೆ.
ಹೌದ್ರಿ ಅಪ್ಪ, ಈ ಸತ್ಯ ಹೇಳೋದು ಕರೆ ಐತಿ. ಯಾಕಂದ್ರ ಕಾಡಪ್ಪ ಗಂಜಿ ಕಾಸ ನಾವು ಎಲ್ಲ ಸುಳ್ಳನ್ನ ಹೇಳ್ಕೊಂತ ಬಂದವು. ನಮ್ಮದು ತಪ್ಪಾಗೈತಿ, ಕ್ಷಮಿಸ್ರಿ ಅಪ್ಪ.
ಕಾಡಪ್ಪ ಏನು?
ಕಾಡಪ್ಪ, ಏನು ಹೇಳುತ್ತಿರುವೆ ನೀನು? ನೀವು ಹೇಳುತ್ತಿರುವುದೆಲ್ಲ ಸತ್ಯವೇ? ಅಯ್ಯೋ, ನಮ್ಮ ತಂದೆಯನ್ನು ಕೊಲೆಗೈದು ಆ ನಾಗೇಗೌಡ ಅನಾಥರನ್ನು ಮಾಡಿ ಸರ್ವ ಆಸ್ತಿಯಲ್ಲಿ ಮೆರೆಯುತ್ತಿದ್ದಾನೆ.
ಒಡೆಯರೆ, ಸತ್ಯ ಹೇಳಾಕ ಅವಾಗ ಗುಟ್ಟಿನ ವಿಷಯನ ಗೊತ್ತಿರ್ಲಿಲ್ಲ. ನೀವೇ ಹತ್ತೂರು ಒಡೆಯರ ಮಕ್ಕಳೆಂದು ತಿಳಿಸಿರ್ಲಿಲ್ಲ ನಾನು. ಅದ್ರಾಗ ಅವಂದೇನ್ ತಪ್ಪಿಲ್ರಿ.
ಹಂಗಾದ್ರೆ ನಾನು ಅನಾಥರಲ್ಲವೇ? ಈ ಅಸ್ತಿನಾಪುರಕ ಒಡೆಯನ ನಮ್ಮ ಅಣ್ಣನೇ, ಈ ನಮ್ಮಣ್ಣನ ಒಡೆಯನೇ.
ಹೌದ್ರಿ ಹೌದ್ರಿ ಯಪ್ಪ, ಈ ಹತ್ತೂರ ಒಡೆಯನೇ ನಿಮ್ಮ ಅಣ್ಣ. ಈ ನಿಜ ನಾವು ಆಗ ಬಾಯಿ ಬಿಟ್ಟಿದ್ರ ನಿಮ್ಮನ್ನು ಕೊಂದು ಬಿಡ್ತಾನ ಅಂತೇಳಿ ನಮ್ಮನ್ನ ಅನ್ಸಿದ್ರಿ. ಹತ್ತೂರು ಒಡೆಯರೇ ನೀವು.
ಕಾಡ್ಯ, ನಮ್ಮೂರು ಸರ್ದಾರರು ನಿನ್ನ ಕ್ಷಮಿಸ್ತಾರ ಯಾಕಂತ ತಿಳಿ. ಕಡಿ ಕಾಲಿ ಇವರಿಗೆ ಸತ್ಯವನ್ನು ತಿಳಿಸುವಾಗ ನಿಂದು ಒಂದು ಪಾಲ ಐತಿ, ಅದಕ್ಕ ನಿನ್ನವ್ರು ಕ್ಷಮಿಸ್ತಾರ. ಕೊನೆಗೆ ಆ ಮಲ್ಲಿಕಾರ್ಜುನ್ ನಿನಗ ಒಳ್ಳೆ ಬುದ್ಧಿ ಕೊಟ್ರಲ್ಲ, ಅಟ್ ಸಾಕ. ಇವ್ರು ಯಾರಪ್ಪ ಅವರು?
ಇವಳು ನನ್ನ ಅತ್ತಿಗೆ, ಆ ನಾ ಅದೃಷ್ಟ ನಾಗೇಗೌಡನ ಮಗಳು. ಸದ್ಗುಣದ ಸದ್ ಅಂತವಳ ಹೊಟ್ಟೆಯಲ್ಲಿ ಹುಟ್ಟಿದ ಸದ್ಗುಣ ಶಿರೋಮಣಿ ನನ್ನ ಅತ್ತಿಗೆ. ಅಣ್ಣ, ಇನ್ನ ತಡ ಮಾಡಬೇಡ. ಆ ಅದೃಷ್ಟ ನಾಗೇಗೌಡ ಮತ್ತು ಪ್ರತಾಪಗನ್ನು ನಾವೆಂತ ಸಾಹಸ ಸಿಂಹದ ಮರಿಗಳಂತ ತೋರಿಸೇ ಬಿಡೋಣ ನಡೆ.
ಅಯ್ಯೋ, ಎಷ್ಟೊಂದು ವಿಚಿತ್ರವಾಗಿದೆ.
ಅಯ್ಯೋ, ಎಷ್ಟೊಂದು ವಿಚಿತ್ರವಾಗಿದೆ ಈ ನಿಮ್ಮ ಜೀವನದ ತಿರುಳು. ಅರಸರಾಗಿ ಬಾಳಬೇಕಾದ ನೀವು ಅರವತ್ತಿನ ಊಟಕ್ಕೂ ಪರದಾಡಿ ಜೀವನವನ್ನು ಸಾಗಿಸಿದ್ದೀರಿ. ಮತ್ತೆ ನಿಮಗೆ ತೊಂದರೆ ಮೇಲೆ ತೊಂದರೆ ಕೊಟ್ಟ ಆ ನಾಗೇಗೌಡ ಪ್ರತಾಪ ಇನ್ನು ಬದುಕಬಾರದು. ನಮ್ಮೂರರ ಸರ್ದಾರರ ಒಂದು ಕೈ ತೋರಿಸಲೇಬೇಕು.
ಅಪ್ಪಾರ.
ಅಪಾರ ದುಷ್ಟ ನಾಗೇಗೌಡ ಪ್ರತಾಪ ಗಿರ್ಜವ್ನ ಇಬ್ರು ಕೂಡಿ ಕಟ್ಟಿ ಹಾಕ್ಯಾರಂತ ಹೋಗು ನಡ್ರಿ.
ನನ್ನನ್ನು ಬಂದಿಖಾನೆಯಿಂದ ಬಿಡಿಸಿದವನು ನೀನೇ ಅಲ್ಲವೇ?
ನಡೆಯಿರಿ ಹೋಗೋಣ. ಆ ದುಷ್ಟಗಳು ಇನ್ನೂ ಬದುಕಿದ್ದಾರಾ? ಈ ಸರ್ದಾರಿಗೆ ಸವಾಲು ಹಾಕಿದ ಆ ದುಷ್ಟನನ್ನು ಕೊಂದಾಗಲೇ ನನ್ನ ತಂದೆ ಆತ್ಮಕ್ಕೆ ಶಾಂತಿ. ನಡೆಯಿರಿ ಹೋಗೋಣ.